ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅಫಿಷಿಯಲ್ ಆಗಿ 1:5 ಫಿಸಿಕಲ್ ಲಿಸ್ಟನ್ನು ಪ್ರಕಟ ಮಾಡಿದ್ದಾರೆ. ಹಾಗಿದ್ದರೆ ಸ್ನೇಹಿತರೆ, ಯಾರೆಲ್ಲ ಅಭ್ಯರ್ಥಿಗಳು 1:5 ಫಿಸಿಕಲ್ ಲಿಸ್ಟ್ಗೆ ಆಯ್ಕೆಯಾಗಿದ್ದಾರಂತ ಸಂಪೂರ್ಣವಾಗಿ, ಅಂದರೆ ಎಲ್ಲಿಂದ ಎಲ್ಲಿ ಮಟ್ಟ, 60ರಿಂದ 90ರ ಮಟನ, ಅಂದ್ರೆ ಈಗ 60ರಿಂದ ಎಷ್ಟು ಪರ್ಸೆಂಟೇಜ್ ತೆಗೆದುಕೊಂಡು ಅಭ್ಯರ್ಥಿಗಳು ಆಯ್ಕೆ ಆಗಿದ್ದಾರೆ ಅಂದ್ರೆ ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಬರೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂಥ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಬರೋಣ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಕರ್ನಾಟಕ ಪವರ್ ಟ್ರಾನ್ಸಾಕ್ಷನ್ ಕಾರ್ಪೊರೇಷನ್ ಅಂತ ಬಂದಿದ್ದು. ಇಲ್ಲಿ ನೋಡ್ಕೋಬೋದು ಸ್ನೇಹಿತರೆ ನೀವು, ಎಂಪ್ಲಾಯ್ ID notification ಕೂಡ ಇರ್ತದೆ. Cut off of percentage marks of the last candidate to be the called for the verification of the original documents for the requirement of the post of junior powerman. ಸ್ನೇಹಿತರೆ, ಜೂನಿಯರ್ ಪವರ್ ಮ್ಯಾನ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕೊನೆಯ ಅಭ್ಯರ್ಥಿದು, ಅಂದರೆ ಈ ಅಂಕ, ಅಂದ್ರೆ ಈಗ 80 ಅಥವಾ 60 ಅಂಕ ಒಬ್ಬ ಅಭ್ಯರ್ಥಿದಾಗಿತ್ತಂದ್ರೆ ಇಲ್ಲಿವರೆಗೆ ಅವರು ಲಾಸ್ಟ್ ಅಭ್ಯರ್ಥಿದು ಸ್ಕೋರನ್ನು ಬಿಟ್ಟಿರ್ತಾರೆ. ಅದು SCನಾಗಿರಲಿ, STನಾಗಿರಲಿ, 2B ಆಗಿರಲಿ, ಥರ್ಡ್ ಎ ಆಗಿರಲಿ, ಜನರಲ್ ಕ್ಯಾಟಗರಿ ಆಗಿರಲಿ, ಅಥವಾ ನಿಮ್ಮ ಗ್ರಾಮೀಣ ಮಾಧ್ಯಮ, ಕನ್ನಡ ಮಾಧ್ಯಮ, ಯಾವುದೇ ಒಂದು ಕ್ಯಾಟಗರಿಗೆ ಸಂಬಂಧಿಸಿದ ಅಭ್ಯರ್ಥಿ ಆಗಿದ್ರು ಕೂಡ ನಿಮ್ಮದು ಆ ಕೊನೆಯ ಅಭ್ಯರ್ಥಿದು ಲಿಸ್ಟನ್ನು ಬಿಟ್ಟಿರ್ತಾರೆ. ಅದಕ್ಕಿಂತ ಹೆಚ್ಚಿನ ಅಂಕ ಯಾರೆಲ್ಲ ತೆಗೆದುಕೊಂಡಿದ್ದೀರಾ ಅಂಥ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ 1:5ಗೆ ಆಯ್ಕೆಯಾಗಿರ್ತೀರ. 1:5ಗೆ ಆಯ್ಕೆಯಾದ ಎಲ್ಲ ಅಭ್ಯರ್ಥಿಗಳು ಕೂಡ ನಿಮ್ಮದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಅಪ್ಲಿಕೇಶನ್ನ ಹಾಕಬೇಕು. ಸೊ ಇಲ್ಲಿಕಂದ್ರೆ ಅವರು ಅಪ್ಲಿಕೇಶನ್ ಅಲ್ಲ, ಸಾರಿ, 1:5ಗೆ ಅವರು ಒಂದು ಪ್ಲೇಸನ್ನು ಹೇಳ್ತಾರೆ. ನಿಮ್ಮದು ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗಿ ನೀವು 1:5ದು ಏನು ಆಯ್ಕೆ ಆಗಿದ್ದೀರ ಅಂತೇಳಿ ನೀವು ಹೋಗಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನನ್ನು ಮಾಡ್ಕೊಂಬರ್ಬೇಕು. ಅದಕ್ಕೆ ಸಂಬಂಧಿಸಿದಂತೆ ಮುಂದಿನ ದಿನದಲ್ಲಿ ಅಥವಾ ನಾಳೆಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಅದೇ ರೀತಿ ಈಗ ಯಾವ್ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ನಿಂತಿದೆ ಅಂತ ಕೂಡ ನೋಡ್ಕೊಂಬರೋಣ. ಸ್ನೇಹಿತರೆ, ಇಲ್ಲಿ ಮೊದಲಿಗೆ ನೋಡಿದರೆ 2A physical handicapped ಇರೋ ಅಭ್ಯರ್ಥಿದು ಇಲ್ಲಿ ಐದು ಅಭ್ಯರ್ಥಿಗಳು ಆಯ್ಕೆಯಾಗಿರ್ತೀರ. ಇಲ್ಲಿ ನೋಡ್ಬೋದು ನೀವು, total number of the candidate to be called for the documents verification. ಇಲ್ಲಿ ಲಾಸ್ಟ್ ಅಭ್ಯರ್ಥಿ ಯಾವಪ್ಪ ಅಂದ್ರೆ ಇಲ್ಲಿ ನೋಡ್ತಾರೆ, 82.72 ಅಭ್ಯರ್ಥಿದು ಡೇಟ್ ಆಫ್ ಬರ್ತನ್ನು ಕೂಡ ಕೊಟ್ಟಿರ್ತಾರೆ. ಡೇಟ್ ಆಫ್ ಬರ್ತ್ ಕೊಡಲು ಮುಖ್ಯ ಕಾರಣ ಏನಪ್ಪ ಅಂದ್ರೆ ಈಗ 82.72 ಆದ ಅಭ್ಯರ್ಥಿದು 1995ರ ಒಬ್ಬ ಅದಾನ. ಅದೇ ರೀತಿ ಕೊರೋನಾ ಬ್ಯಾಚ್ನ ಪಾಸಾದ ಅಭ್ಯರ್ಥಿದು 1-8-2006. ಈ ರೀತಿ ಇಬ್ಬರದು ಕೂಡ ಪರ್ಸಂಟೇಜ್ 82.72, 82.72 ಈ ರೀತಿ ಪರ್ಸಂಟೇಜ್ ಬಂದಿತ್ತಂದ್ರೆ ಅಂಥ ಅಭ್ಯರ್ಥಿಗಳದ್ದು ಏನಿರ್ತದಲ್ಲ, ಇಲ್ಲಿ ಇಬ್ಬರದು ಕೂಡ 82.72 ಆಗಿದೆ, ಇವಂದು ಕೂಡ 82.2 ಆಗಿದೆ. ಸ್ನೇಹಿತರೆ, ಇಂಥ ಸಂದರ್ಭದಲ್ಲಿ ಈ ಏಜ್ನಲ್ಲಿ ಕಡಿಮೆ ಇರೋ ಅಭ್ಯರ್ಥಿಯನ್ನು ಕ್ಯಾನ್ಸಲ್ ಮಾಡಿ ಹೆಚ್ಚಿನ ವಯಸ್ಸಿನಲ್ಲಿ ಏಜನ್ನು ಹೆಚ್ಚಾದ ಅಭ್ಯರ್ಥಿಗೆ ಈ ಪೋಸ್ಟಿಗೆ ಸಂಬಂಧಿಸಿದ 1:5 ಇರಲಿ ಅಥವಾ ಜಾಬೇ ಆಗಿರಲಿ, ಇದು ರೂಲ್ಸ್ ಪ್ರಕಾರ ಇದೇ ರೀತಿ ಇರ್ತದೆ. ಅಂಥ ಅಭ್ಯರ್ಥಿಗೆ ರೂಲ್ಸ್ ಇದನ್ನು ಜಾಬನ್ನು ಕೊಡ್ತಾರೆ.
ಅದೇ ರೀತಿ ಇಲ್ಲಿಗೆ ಇದಕ್ಕಿಂತ ಈ ಅಭ್ಯರ್ಥಿದು ಲಾಸ್ಟ್ ಇರ್ತದೆ. ಇದಕ್ಕೆ ಸಂಬಂಧಿಸಿ ಅರ್ಜಿನ ಸಲ್ಲಿಸಿದರೆ ಪ್ರತಿಯೊಬ್ಬರದು ಕೂಡ ಲಿಸ್ಟನ್ನು ಬಿಡ್ತಾರೆ. ಆ ಲಿಸ್ಟಿನ ಪ್ರಕಾರ ನೀವು ಕೂಡ ನೋಡ್ಕೋಬೋದು ಎಷ್ಟು ಪರ್ಸೆಂಟೇಜ್ ಏನಿದೆ ಅಂತೇಳಿ. ಸ್ನೇಹಿತರಿಗೆ, ಇದುವರೆಗೆ ಅಂದ್ರೆ ಏನೋ ಇದು 2A ಕ್ಯಾಟಗರಿಯಲ್ಲಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇರೋರು 5 ಪೋಸ್ಟ್, 5 ಅಭ್ಯರ್ಥಿಗಳು ಆಯ್ಕೆಯಾಗಿದ್ದು 82.72ಕ್ಕೆ. ಇದನ್ನು ಪ್ರತಿ ಸಾರಿ ಹೇಳ್ತಾ ಹೋಗಲ್ಲ, ಅದಕ್ಕಾಗಿ ಇಲ್ಲಿ ಡೇಟ್ ಆಫ್ ಬರ್ತನ ಇದಕ್ಕೆ ಇದನ್ನು ಮೆನ್ಷನ್ ಮಾಡಿರ್ತಾರೆ. ಅದೇ ರೀತಿ ಎಕ್ಸ್ ಸರ್ವಿಸ್ಮ್ಯಾನ್ 2A ಅಭ್ಯರ್ಥಿ ನೋಡ್ಬೋದು, 5 ಪೋಸ್ಟ್ಗಳು, 5 ಅಭ್ಯರ್ಥಿ, ಸಾರಿ, 5 ಅಭ್ಯರ್ಥಿಗಳು ಆಯ್ಕೆಯಾಗಿದ್ದು 47.68. ಸ್ನೇಹಿತರನ್ನ ಆಲ್ರೆಡಿ ಹೇಳಿದ್ದೆ, ಇದಕ್ಕೆ ಸಂಬಂಧಿಸಿದಂತೆ ಎಕ್ಸ್ ಸರ್ವಿಸ್ ಮ್ಯಾನ್ ಏನೇನು ಇರ್ತಿರಲ್ಲ ಅವರೆಲ್ಲ ಅಭ್ಯರ್ಥಿಗಳು ಫಿಸಿಕಲ್ನ ಸ್ಟಾರ್ಟ್ ಮಾಡಿರುತ್ತೆ. ಅದೇ ರೀತಿ ಇಲ್ಲಿ ನೋಡ್ಕೋಬೋದು, ಇಷ್ಟು ಅಭ್ಯರ್ಥಿ ಕೂಡ ಆಯ್ಕೆಯಾಗಿರ್ತಾರೆ. ಸ್ನೇಹಿತರೆ, ಇಲ್ಲಿ ಇಲಾಖೆದವರು ಏನು ಮಿಸ್ಟೇಕ್ ಮಾಡಿದಾರಪ್ಪ ಅಂದ್ರೆ ಸ್ನೇಹಿತರೆ, ಇದು ಯಾವ ಡಿಸ್ಟಿಕ್ದು ಅಂತೇಳಿ ಪ್ರತಿಯೊಂದು ಕೂಡ ಹೇಳಬೇಕಿತ್ತು. ಅಂದರೆ ಯಾವ KPTCL ಇಲ್ಲಿ ನೋಡ್ಕೋಬೋದು, ಇಲ್ಲಿ ಹೆಸ್ಕಾಮ್ ಮತ್ತಿದ್ದು, ಮೆಸ್ಕಾಮ್ ಇತ್ತು, ಜೆಸ್ಕಾಮ್ ಇತ್ತು, ಈ ರೀತಿ ಎಲ್ಲ ಕೂಡ ಇದ್ದು. ಇಲ್ಲಿ ಕಂಪ್ನಿಗಳಿಗೆ ಅನುಗುಣವಾಗಿ ಇಲ್ಲಿ ಕಟಾಪಣ ಬಿಡಬೇಕಿದ್ದು ಓವರಾಲ್ ಆಗಿ ಬಿಟ್ಬಿಟ್ಟಿದ್ದಾರೆ. ಇದು ಯಾವ ಕಂಪ್ನಿ ಅಂತೇಳಿ ಕನ್ಫ್ಯೂಸ್ ಆಗೋ ರೀತಿಯಲ್ಲಿ ಬಿಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕೊನೆಯದಾಗಿ ಇಲ್ಲಿ ಯಾವ ಕಂಪ್ನಿ ಅಂತ ಬಿಡಬೇಕಿತ್ತು, ಅಥವಾ ಇಲ್ಲಿ ಮೇಲೆ ಮೆನ್ಷನ್ ಮಾಡಿದಾಗ ಈ ಕಂಪ್ನಿದು ಅಂತೇಳಿ ಕೂಡ ಮೆನ್ಷನ್ ಮಾಡಿ ಬಿಡಬೇಕಿತ್ತು. ಇಲ್ಲಿ ನಾವೇನಾದರೂ ಡೌಟ್ ಇದ್ದರೆ ನಾವು ಅಲ್ಲಿ ನೋಡ್ಕೋಕೆ ಬರ್ತಿತ್ತು. ಅದಕ್ಕಾಗಿ ಇಲ್ಲಿ ಸಾಕಷ್ಟು ಅಭ್ಯರ್ಥಿಗಳಿಗೆ ಗೊಂದಲ ಆಗ್ತದೆ, ಯಾವ ಕಂಪ್ನಿದು ಐತಪ್ಪ ಇದು, ನಮ್ದು ಇಲ್ಲಿ ಐತಿ ಇಲ್ಲ ಅಂತೇಳಿ. ಯಾಕಂದ್ರೆ ಇಲ್ಲಿ ಕಂಪ್ನಿಗೆ ಅನುಗುಣವಾಗಿ ಇಲ್ಲಿ ಮಾರ್ಕ್ಸ್ ಕೂಡ ವೇರಿಯೇಷನ್ ಕೂಡ ಆಗ್ತಿರ್ತಾವೆ. ಅದಕ್ಕಾಗಿ ಇಲ್ಲಿ ಕಂಪ್ನಿಗೆ ಅನುಗುಣವಾಗಿ ಪ್ರತಿಯೊಂದು ಕಂಪ್ನಿದು ಏನಾದರೂ ಲಿಸ್ಟ್ ಬಿಟ್ಟಿದ್ರೆ ಎಲ್ಲ ಅಭ್ಯರ್ಥಿಗಳು ಕೂಡ ನೋಡಲು ಕೂಡ ಅನುಕೂಲ ಆಗ್ತಿತ್ತು. ಅದಕ್ಕಾಗಿ ಇದಕ್ಕೆ ಸಂಬಂಧಿಸಿದಂತೆ ಇನ್ನೊಂದು ದಿವಸದಲ್ಲಿ ನಿಮಗೆ ಮತ್ತೊಂದು ಲಿಸ್ಟ್ ಆದರೂ ಬಿಡುವ ಸಾಧ್ಯತೆ ಇರ್ತದೆ. ಯಾಕಪ್ಪ ಅಂದ್ರೆ ಇಲ್ಲಿ ನೋಡ್ಕೋಬೋದು ನೀವು, ಯಾವುದೇ ರೀತಿ ಇದು ಯಾವ ಕಂಪ್ನಿಗೆ ಸಂಬಂಧಿಸಿದಂತೆ ಗೊತ್ತಾಗಿಲ್ಲ. ಒಂದೊಂದು ಕಂಪ್ನಿಯಲ್ಲಿ ಹೆಚ್ಚು ಕಡಿಮೆ ಆಗಿರ್ತದೆ, ಅದರ ಮಾಹಿತಿಯನ್ನು ಕೂಡ ಕೊಡಬೇಕಿತ್ತು. ಕಂಪ್ನಿ ಹೆಸರು ಕೂಡ ಇಲ್ಲಿ ಕೊಟ್ಟಿಲ್ಲ. ಇಲ್ಲಿ ನೋಡ್ಬೋದು ನೀವು, ಯಾವುದು ಇಲ್ಲಿ ಪ್ರತಿಯೊಂದು ಲಿಸ್ಟ್ ಕೂಡ ಇಲ್ಲಿ ಆಲ್ರೆಡಿ ಅದಾವೆ. ಇದನ್ನು ಆಲ್ರೆಡಿ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಹಾಕಿರ್ತೀವಿ. ಇನ್ನು ಯಾರೆಲ್ಲ ನೋಡಿಲ್ಲ ಹೋಗಿ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ ಕೂಡ ನೋಡ್ಕೋಬೋದು. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಯಾರೇನ ಜಾಯ್ನ್ ಆಗಿಲ್ಲ ಹೋಗಿ ಜಾಯ್ನ್ ಆಗಿ ಈ PDFನ್ನು ನೋಡ್ಕೋಬೋದಾಗಿರ್ತದೆ. ಇಲ್ಲಿ ನೋಡ್ಕೋಬೋದು ಏನೇನೆಲ್ಲ ಯೂಸ್ ಮಾಡಿ ಅಂತ ಇಲ್ಲಿ ಕೊಟ್ಟಿರ್ತಾರೆ. KPTCL ಇಲಾಖೆ ಅಂತ ಏನೇನೆಲ್ಲ ರೂಲ್ಸ್ ಇರ್ತಲ್ಲ, ರೂಲ್ಸ್ನ ಯಾವ ರೀತಿ ಮಾಡಿ ಇವತ್ತೇ ತೋರಿಸಿದ್ದದು. ಅದೇ ರೀತಿ ಇಲ್ಲಿ ಪ್ರತಿಯೊಂದು ಕಂಪ್ನಿಗೆ ಸಂಬಂಧಿಸಿದಂತೆ ಬಿಟ್ಟಿದ್ದಾರೆ. ಆದರೆ ಇದೇ ಕಂಪ್ನಿದು ಇದೆ ಅಂಥೇಳಿ ಇಲ್ಲಿ ಯಾವುದೇ ರೀತಿ ಮೆನ್ಷನ್ ಮಾಡಿಲ್ಲ. ಇಲ್ಲಿ ನೋಡ್ಕೋಬೋದು ನೀವು, ಇಲ್ಲಿ ಮೆನ್ಷನನ್ನು ಮಾಡಬೇಕಿತ್ತು ಇದು ಇದೇ ಕಂಪ್ನಿದು ಅಂತೇಳಿ. ಆದರೆ ಇಲ್ಲಿ ಕಂಪ್ನಿಗೆ ಅನುಗುಣವಾಗಿ ಕೂಡ ಮಾರ್ಕ್ಸ್ ಕೂಡ ಈ ವೇರಿಯೇಷನ್ ಕೂಡ ಬರ್ತದ. ಇಲ್ಲಿ ಟೋಟಲ್ ಆಗಿ ಬಿಟ್ಬಿಟ್ಟಿದ್ದಾರೆ ಇವರು. ಸ್ನೇಹಿತರೆ, ಈ PDF ಏನಾದರೂ ಬೇಕಾದ್ರೆ ಆದಷ್ಟು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಇದಕ್ಕೆ ಸಂಬಂಧಿಸಿದಂತೆ ಮತ್ತೆ ಏನಾದರೂ ಇನ್ಫಾರ್ಮೇಷನ್ ಬಂದಂದ್ರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾ ಇರ್ತೀವಿ. ಅದಕ್ಕಾಗಿ ನಮ್ಮ ಚಾನಲ್ನ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.